ಉತ್ತರ ಕನ್ನಡ ಜಿಲ್ಲೆ ಜೋಯಿಡಾ ತಾಲೂಕಿನ ಅಸು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದೀವಿ. ಇಲ್ಲಿರ್ತಕ್ಕಂತಹ ಮತದಾರರ ಕಷ್ಟಗಳೇನು, ನಷ್ಟಗಳೇನು, ಮುಂದೆ ಬರ್ತಿರ್ತಕ್ಕಂತಹ ಲೋಕಸಭಾ ಎಲೆಕ್ಷನ್ಗೆ ಇವರ ಆಯ್ಕೆ ಯಾರು, ಎಲ್ಲವನ್ನು ಕೇಳೋಣ ಬನ್ನಿ.
ಮನುಷ್ಯದ ಮೇಲೆ ವಿಶ್ವಾಸ ಇಲ್ಲ.
ಯಾವುದು ಊರು ನೋಡಲಿಲ್ಲ, ಒಂದು ನಯ ಪೈಸಾ ಕೆಲಸ ಮಾಡಲಿಲ್ಲ.
ಈ ಸಾರಿ ಗ್ಯಾರಂಟಿ ನಡೆಯಲ್ಲ.
ಸರ್, ಈಗ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಲೋಕಸಭಾ ಎಲೆಕ್ಷನ್.
ಆಯಿತು.
ಈ ಬಾರಿ ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ ಸರ್?
ಅದು ನಮ್ಮ ಕಡೆ ಏನು ಹೇಳಲಿಕ್ಕೆ ಇದಿಲ್ಲ.
ಹಾ ಹ್ಮ್
ಯಾಕಂದ್ರೆ ಈಗ ನಮಗೆ ಕಾಂಗ್ರೆಸ್ ಬರ್ಬೇಕಂತ ನಮ್ಮ ವಿಚಾರ ಇರ್ತೈತಿ, ಬಿ ಜೆ ಪಿ ಬರ್ತೈತಿ, ಅವಾಗೇನು ಮಾಡೋದು?
ಹ್ಮ್ ಕರೆಕ್ಟ್.
ಮನುಷ್ಯದ ಮೇಲೆ ವಿಶ್ವಾಸ ಇಲ್ಲ.
ಹ್ಮ್
ಯಾಕಂದ್ರೆ ಎಲ್ಲ ಮನುಷ್ಯ ರೊಕ್ಕದ ಬಗ್ಗೆ ಹಿಂದೆ ತಾಗಿದ್ದಾರೆ.
ಹ್ಮ್
ಪಾರ್ಟಿದವ್ರು ರೊಕ್ಕ ಕೊಡ್ತಾರೆ, ಅಲ್ಲಿ ಮತ ಹಾಕ್ತಾರೆ. ಈಗ ನಾವು ನಿಮಗೆ ಹೇಳಿ ಏನು ಫಾಯ್ದೆ ಐತಿ ಹೇಳ್ರಿ?
ಕರೆಕ್ಟ್.
ಹಾಂ, ಏನು ಹೇಳಲಿಕ್ಕೆ ಬರುವುದಿಲ್ಲ.
ಹಾಗಾಗಿ ಏನು ಹೇಳಲಿಕ್ಕೆ ಬರೋದಿಲ್ಲ. ಒಟ್ಟು ಈ ಬಾರಿ ಫೈಟ್ ಇದೆಯಾ?
ಫೈಟ್ ಇರ್ಬೋದು. ಅದಕ್ಕಾಗಿ ಯಾರ ಮೇಲೆ ವಿಶ್ವಾಸ ಇಡುವುದಂದ್ರೆ ಈಗ ಎಲ್ಲ ಮಂದಿ ರೊಕ್ಕದ ಹಿಂದೆ ತಾಗಿದ್ದಾರೆ.
ಹ್ಮ್
ಅದು ನಮಗೆ ಸರಿ ಆಗುವುದಿಲ್ಲ, ನಮಗೆ ಉತ್ತರನ ಕೊಡಲಿಕ್ಕೆ ಆಗುವುದಿಲ್ಲ.
ಹ್ಮ್ ಈ ಬಾರಿ ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಆರಿಸಿ ಬಂದ್ರೆ ಒಳ್ಳೇದು ಅಂತೀರಾ?
ಅದು ಈಗ ಜನ ಕಡೆ ಇದೆ, ಅದು ನಾವು ಏನು ಹೇಳಲಿಕ್ಕೆ ಒಬ್ರು ಇಬ್ಬರು ಆಗುದಿಲ್ಲ.
ಹಾ
ಯಾಕಂದ್ರೆ ಇಷ್ಟು ಜ ಜಾಸ್ತಿ ಹುಟ್ಟಿದೆ ಅಲ್ಲ, ಎಮ್ ಎಲ್ ಎ ಇದು ನಮ್ಮ ಎಂ ಪಿ ಅದು ಜಾಸ್ತಿ ಹುಟ್ಲಿಂದ ಅದು ಯಾರು ಬರ್ತಾರಂತ ಆಡಳಿತ ಏನು ಹೇಳಿ ಬರೋದಿಲ್ಲ.
ಹಾ ಹ್ಮ್ ಯಾರು ಬಂದ್ರೆ ಚಲೋ ಅನ್ಸುತ್ತೆ ನಿಮ್ ನಿಮ್ಮ ನಿಮ್ ಪ್ರಕಾರ?
ಈಗ ಜನ ನೋಡಿದರೆ ಈಗ ಮೋದಿದ ಇದೆ ಇದೆ ಹವಾಜ್, ಅದ್ರ ಸಲುವಾಗಿ ಅದು ಯಾರ್ದು ಏನಾಗ್ತೈತೆ ಅಂತ ನಾವು ಏನು ಹೇಳಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಖರೆ ಮೋದಿ ಇದು ಸದ್ಯ ಇದೆ ಇದೆ
ಹ್ಮ್ ಯಾರಾದ್ರೂ ಬರ್ಲಿ, ನಿಮ್ಮ ಭಾಗಕ್ಕೆ ಏನ್ ಅಭಿವೃದ್ಧಿ ಬೇಕು ಅಂತ ಬಯಸ್ತೀರಾ? ನಿಮ್ಮ ತಾಲೂಕು ಅಥವಾ ನಿಮ್ಮ ಜಿಲ್ಲೆಗೆ?
ಅಲ್ಲ. ನಮ್ಮ ತಾಲೂಕು ನಮ್ಗೆ ತಾಲೂಕು ರೋಡ್ಗೆ ರೋಡ್ ಆಗಬೇಕು.
ಹ್ಮ್
ನಮ್ಮ ಸಮಸ್ಯೆ ಅಂದರೆ ಇಲ್ಲಿ ವೈಲ್ಡ್ ಲೈಫ್ ಭಾಳ ಪ್ರಾಬ್ಲಮ್ ಇದೆ, ಅದ್ರ ಬಗ್ಗೆ ಪರ್ಯಾಯ ಏನಾರು ಆಗಬೇಕು.
ಹ್ಮ್ ಹ್ಮ್
ಅದನ್ನು ಆದರೆ ಜನ ಒಂದು ಸ್ವಲ್ಪ ಸುಖಿ ಆಗ್ತಾರೆ, ಇಲ್ಲಾಂದರೆ ಭಾಳ ತ್ರಾಸಿನಲ್ಲಿ ಇದ್ದಾರೆ.
ಹ್ಮ್
ಕಾಡು ಪ್ರಾಣಿಗಳು ಎಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟು ವನ್ಯಜೀವಿ ಇದು ಮಾಡಿ ಎಲ್ಲರಿಗೆ ತೊಂದರೆನಲ್ಲಿ ಹಾಕಿದ್ದಾರೆ.
ಹ್ಮ್ ಸರ್, ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅಂತೀರಾ ಸರ್?
ನೋಡ್ರಿ, ಈಗ ಕರ್ನಾಟಕದಲ್ಲಿ ಕ- ಕಾಂಗ್ರೆಸ್ ಸರ್ಕಾರ ಇದೆ.
ಹೌದು.
ಇಲ್ಲೇ ಆರು ಸರ್ತಿ ಬಿ ಜೆ ಪಿ ಕ್ಯಾಂಡಿಡೇಟ್ ಆರ್ಸ್ ಬಂದಾರ, ಅನಂತಕುಮಾರ್ ಹೆಗಡೆ.
ಹೌದು, ಖಂಡಿತ.
ಯಾವುದು ಒಂದು ಯಾವುದು ಊರು ನೋಡಲಿಲ್ಲ, ಒಂದು ನಯ ಪೈಸಾ ಕೆಲಸ ಮಾಡಲಿಲ್ಲ.
ಹ್ಮ್
ಆನಂತರ ಏನು ಹೇಳ್ಬೇಕಾ? ಯಾರು ಕೆಲಸ ಮಾಡೋರು ಅವರು ಬರ್ಬೇಕಾ.
ಅಲ್ಲ. ಹ್ಮ್
ಆರು ಸರ್ತಿ ಆರ್ಸ್ ಬಂದಾಗ ಒಂದು ನಯ ಪೈಸಾ ಕೆಲಸ ಮಾಡಲಿಲ್ಲ, ಯಾರ್ದು ಮುಖ ನೋಡಲಿಲ್ಲ.
ಹ್ಮ್ ಹ್ಮ್
ಇದು ಬಿಡ್ರಿ, ಹಳ್ಳಿ ಬಿಡ್ರಿ, ತಾಲೂಕಾಗ ಯಾವ ಯಾವಾಗ ಬಂದಾರ ಕೇಳ್ರಿ ಅವ್ರಿಗೆ.
ಹ್ಮ್ ಹ್ಮ್ ಮತ್ತ ಆರ್ ಸಲ ಹೆಂಗ್ ಆರ್ಸ್ ಬಂದ್ರು ಅಂತೀರಾ?
ಮತ್ತು ಜನ ಆರ್ಸ್ಕೊಟ್ಟಿದ್ದಾರೆ, ಹಿಂದೂ ಹಿಂದೂ ಎಂದು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬರೇ ಹಿಂದೂ ಹೇಳಿದ್ರೆ ಅಂದ್ರೆ ಕೆಲಸ ಆಗೋದಿಲ್ಲ. ಈ ಹಳ್ಳಿ ಇದಾರಲ್ಲ, ಡೆವಲಪ್ಮೆಂಟ್ ಮಾಡ್ಬೇಕಾ ಅಂತ ಕ್ಯಾಂಡಿಡೇಟ್ ಬೇಕು.
ಹ್ಮ್ ಹ್ಮ್ ಸರ್, ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ಇದ್ದಾರೆ, ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿದ್ದಾರೆ. ಏನ್ ಅನ್ಸುತ್ತೆ, ಈ ಬಾರಿ ಫೈಟ್ ಇದೆಯಾ?
ನೋಡ್ರಿ, ಕಾಗೇರಿ ಇದಾರ ನಮ್ಮ ಫ್ರೆಂಡ್, ಅವ್ರ ಮತ್ತೆ ನಿಂಬಾಳ್ಕರ್ ಇದಾರಲ್ಲ ಅವರು ಫ್ರೆಂಡ್.
ಹ್ಮ್
ಯಾರ ಬಗ್ಗೆ ಏನು ಹೇಳ್ಬೇಕಾ?
ಹ್ಮ್ ಒಟ್ಟು ಯಾರಾದ್ರೂ ಬರ್ಲಿ.
ಅವರು ಕಾಗೇರಿದಾರ ಮನುಷ್ಯ ಒಳ್ಳೆ ಗೊತ್ತಾಗಿದ್ದಲ್ಲ.
ಜನ ಜನ ಏನು ಹೇಳ್ತಾರ ಅದು ಹೇಳಿದವ್ರಿಗೆಲ್ಲ.
ಹ್ಮ್
ಈ ಈ ಸಲ ಜನ ಭಾಳ ಕಂಪ್ಯೂಟರ್ ಇದೆ, ಫೈಟ್ ಇದೆ ನೋಡ್ರಿ ನೀವು.
ಹ್ಮ್ ಒಟ್ಟು ಫೈಟ್ ಇದೆಯಾ? ಹ್ಮ್ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಯಿಂದ ಏನಾದ್ರೂ ಹೆಣ್ಮಕ್ಳು ಓಟ್ ಈ ಬಾರಿ ಡಿವೈಡ್ ಆಗತ್ತಾ?
ಜನರಿಗೆ ಎಲ್ಲರಿಗೆ ಸಿಕ್ಕಿದೆ.
ಹ್ಮ್
ಹಾಂ, ಅದರ ಅವರು ಅವರು ವಿಚಾರ ಮಾಡ್ಬೇಕು.
ಹ್ಮ್
ಯಾರು ಇದು ಕೊಟ್ಟಿದ್ದಾರೆ, ಐದು ಇದು ಕೊಟ್ಟಿದಾರಲ್ಲ, ಯಾರು ಕೊಟ್ಟಿದ್ದಾರೆ ಇದು?
ಗ್ಯಾರಂಟಿ. ಹ್ಮ್
ಅವರು ಕೆಲವು ಜನ ಏನು ಹೇಳ್ತಾರ, ಇಲೆಕ್ಷನ್ ಹೇಳಿದಾರೆ ಕೊಡಲಿಲ್ಲ, ಎಲ್ಲರಿಗೆ ಸಿಕ್ಕಿದೆ ಹೌದಲ್ಲ?
ಹ್ಮ್
ಅವ್ರಿಗೆ ಹೇಳಿದ ಪ್ರಕಾರ ಎಲ್ಲರಿಗೆ ಮುಟ್ಟಿದೆ.
ಹ್ಮ್
ಜನ ವಿಚಾರ ಮಾಡ್ಬೇಕು ಈಗ.
ಒಂದ್ ಒಂದಷ್ಟು ಜನ ಹೇಳ್ತಾ ಇದಾರೆ, ಇದು ಗ್ಯಾರಂಟಿಗಳನ್ನ ಕೊಟ್ಟು ಜನರನ್ನ ಹಾಳ್ ಮಾಡಿದ್ರು ಅಥವಾ ಹೆಣ್ಮಕ್ಳನ್ನ ಹಾಳ್ ಮಾಡಿದ್ರು, ಸರ್ಕಾರಿ ದಿವಾಳಿ ಮಾಡಿದ್ರು ಅಂತಾರೆ, ಅದಕ್ಕೇನ್ ಹೇಳ್ತೀರಾ?
ಅದು ಇದು ಗ್ಯಾರಂಟಿ ಕೊಟ್ಟಿದಾರಲ್ಲ, ಹಾಳು ಮಾಡ್ಲಿಕ್ಕೆ ಕೊಡಲಿಲ್ಲ.
ಹ್ಮ್ ಹ್ಮ್
ಮತ್ತು ಮೋದಿ ಹೇಳಿದಾರಲ್ಲ, ಆ ಟೈಮ್ ಫಸ್ಟ್ ಟೈಮ್ ಅರಸು ಬರೋದು ಮುಂಚೆ ಹದಿನೈದು ಲಕ್ಷ ರೂಪಾಯಿ ಪ್ರತಿಯೊಂದು ಅಕೌಂಟ್ಗೆ ಹಾಕ್ತಾರೆ, ಅಕೌಂಟ್ ತೆಗೀರಿ ಎಲ್ಲ ಮಹಿಳೆಯರಿಗೆ ಹಾಕ್ತಾರೆ, ಒನ್ ಹಾಕಿದಾರೆ ಅವರು.
ಹ್ಮ್
ಇಂಥ ಇರ್ತದೆ. ಮತ್ತು ಹೇಳ್ತಾರೆ ಭಾಳ ಜನ ರೀ, ಯಾರು ಜನರಿಗೆ ಯಾ ಯಾವುದು ಮುಟ್ಟಿದೆ ಅದು ಒಳ್ಳೇದು.
ಹ್ಮ್ ಹ್ಮ್ ಹೇಳಿ, ನಿಮ್ಗೆ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ?
ಹಾಂ, ಪಕ್ಷ ನಮಗೆ ಬೇಡ ಮೇಡಮ್, ನಾವು ಓನ್ಲಿ ಒನ್ ನರೇಂದ್ರ ಮೋದಿ ಅವ್ರ ಜೊತೆ ಇದ್ದೇವೆ ನಾವು.
ಹ್ಮ್ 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 ಅಭಿವೃದ್ಧಿ ಅಂತಾನು ನೋಡ್ಬೇಕಲ್ಲ.
ಪಕ್ಷ ಬೇಡ ನಮ್ಗೆ. ಅದೇ ನರೇಂದ್ರ ಮೋದಿ, ಓನ್ಲಿ ಮೋದಿ.
ಮೋದಿ ಅವರು ಕೇಂದ್ರದಲ್ಲಿ ಆಡಳಿತ ಮಾಡ್ತಾರಪ್ಪ.
ಕೇಂದ್ರ
ಆರ್ ಬಾರಿ ಗೆದ್ದಂಥ ನಿಮ್ಮದೇ ಕ್ಷೇತ್ರದ ಉತ್ತರ ಕನ್ನಡ ಭಾಗದ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ಏನ್ ಅಭಿವೃದ್ಧಿ ಮಾಡಿದ್ದಾರೆ ಅನ್ಸತ್ ನಿಮ್ಗೆ?
ಹಾಂ, ಅಭಿವೃದ್ಧಿ ಏನು ಫಿಫ್ಟಿ ಪರ್ಸೆಂಟ್ ಮಾಡಿದ್ದಾರೆ, ಫಿಫ್ಟಿ ಪರ್ಸೆಂಟ್ ಮಾಡಿಲ್ಲ ಅವರು.
ಹಾ, ಅಲ್ಲ, ಆರ್ ಸಲ ಆರ್ಸ್ ಬರ್ಬೇಕಿತ್ತ ಫಿಫ್ಟಿ ಪರ್ಸೆಂಟ್ ಮಾಡಕ್ಕೆ
ಅದೇ ಜನರೆಲ್ಲ ಜನರಿಗೆ ಮೇಡಮ್, ಎಲ್ಲ ಜನರಿಂದ ಜನರಿಂದ ಎಲ್ಲ ಸ್ವಾಭ ಸ್ವಾಭಿಮಾನ ಅದಕ್ಕೆ ಹಾಕಿದವರು.
ಜನರಿಂದ?
ಬಿ ಜೆ ಪಿ ಮೋದಿ ಅಂತ ಹಾಕಿದ್ದಾರೆ ಅವರು, ಮತ್ತೆ ಮತ್ತೆ ಏನಿಲ್ಲ ಅವ್ರಿಗೆ.
ಹ್ಮ್ ಸರಿ, ನಾನು ಒಪ್ಕೋತೀನಿ, ಮೋದಿ ಅಲೆ ಇದೆ, ಅದರಿಂದ ಅವರು ಹೆಂಗೋ ಆರ್ಸಿ ಬಂದ್ರು ಅಡ್ಡಿ ಇಲ್ಲ.
ಹಾಂ ಹಾಂ ಓಕೆ.
ಆದರೆ ಒಂದು ಜಿಲ್ಲಾಸ್ಪತ್ರೆನೋ ಒಂದು ಏನಾದ್ರೂ ಅಭಿವೃದ್ಧಿ ಕೆಲ್ಸನೋ ಏನೋ ಒಂದು ಮಾಡ್ಬೋದಿತ್ತಲ್ವಾ?
ಹಾಂ,
ಆರ್ ಸಲ ಗೆದ್ರು, ಈಗ ಒಂದ್ಸಲಿ ಎರಡ್ ಸಲಿ ಆದ್ರೆ ಆ, ನಿಮ್ಮ ಕ್ಷೇತ್ರ ದೊಡ್ಡದಿದೆ, ಓಡಾಡ್ಬೇಕು ನೋಡ್ಬೇಕು ಅಂತ ಇರುತ್ತೆ.
ಅದೇ
ಈಗ ಆರ್ ಸಲ ಆರಿಸಿ ಬಂದಾಗ್ಲೂ ಏನೋ ಅಭಿವೃದ್ಧಿ ಕೆಲಸ ಮಾಡ್ಲಿಲ್ಲ ಅಂದಾಗ.
ಅದೇ ಅದಕ್ಕೆ ಅದಕ್ಕೆ ಅವ್ರಿಗೆ ಈ ಸರಿ ಟಿಕೆಟ್ ಕೊಟ್ಟಿಲ್ಲ. ಮೋದಿಯವರೆಲ್ಲ ನೋಡ್ತಾರೆ, ಅಲ್ಲಿಂದ ಕೇಂದ್ರ ನೋಡಿ ಎಲ್ಲ ನೋಡ್ತಾರೆ.
ಹ್ಮ್
ಅದಕ್ಕಾಗಿ ಅವ್ರು ಅಭಿವೃದ್ಧಿ ಮಾಡಿಲ್ಲ ಅಂತ ವಿಶ್ವ ಕಾಗೇರಿಗೆ ಮತ್ತೆ ಇದು ಕೊಟ್ಟಿದ್ದಾರೆ, ಚಾನ್ಸ್ ಕೊಟ್ಟಿದ್ದಾರೆ.
ಹ್ಮ್ ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡರ ಮಧ್ಯೆ ಫೈಟ್ ಇದೆ ಅನ್ಸುತ್ತಾ?
ಹಾಂ, ಫೈಟ್ ಐತೆ, ಫಿಫ್ಟಿ ಫಿಫ್ಟಿ ಪರ್ಸೆಂಟ್.
ಫೈಟ್ ಇದೆ.
ಹಾಂ.
ಈ ಬಾರಿ ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಆರಿಸಿ ಬಂದ್ರೆ ಒಳ್ಳೇದು ಅನ್ಸುತ್ತೆ ಸರ್ ನಿಮ್ಗೆ?
ಬಿ ಜೆ ಪಿ ಬಂದರೆ
ಯಾಕಾಗಿ ಬಿಜೆಪಿ?
ಒಳ್ಳೆ ಡೆವಲಪ್ಮೆಂಟ್ ಇದ್ದಾರೆ ಅವರು.
ಹಾ, ಏನ್ ಮಾಡಿದ್ದಾರೆ ಅಂತೀರಾ?
ಅದಕ್ಕೆ
ಸತತವಾಗಿ ಆರು ಬಾರಿ ಗೆದ್ದಂತಹ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ಉತ್ತರ ಕನ್ನಡ ಭಾಗಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಅನ್ಸುತ್ತೆ?
ಹ್ಞೂ ಅವರೇನು ಕೊಡಲಿಲ್ಲ, ಮೋದಿ ಎಲ್ಲ ಕೊಟ್ಟಿದ್ದಾರೆ.
ಹಾ
ಈಗ ಮೋದಿ ಏನು ಸ್ಕೀಮ್ ಬರುತ್ತಲ್ಲ, ಅದು ಅವರು ಇಲ್ಲಿ ಮಾಡಿದ್ದಾರೆ, ಇಲ್ಲಿ ಬಂದಿದೆ.
ಹಾ
ಯಾಕಂದ್ರೆ ನಮ್ಗೆ ಅಷ್ಟು ರಾಜಕಾರಣದಲ್ಲಿ ಆ ಸಮಯ
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರು ಕೊಟ್ಟಿರ್ತಕ್ಕಂತಹ ಗ್ಯಾರಂಟಿಯಿಂದ ಏನಾದ್ರೂ ಹೆಣ್ಮಕ್ಳು ಓಟ್ ಈ ಬಾರಿ ಕಾಂಗ್ರೆಸ್ಗೆ ಡಿವೈಡ್ ಆಗ್ಬೋದಾ?
ಹ್ಞೂ ಈಗ ಆಲ್ಮೋಸ್ಟ್ ಸ್ವಲ್ಪ ಜನರಿಗೆ ದುಡ್ಡೇ ಬರಲಿಲ್ಲ.
ಹ್ಮ್
ಈ ಸಾರಿ ಈ ಗ್ಯಾರಂಟಿ ನಡೆಯಲ್ಲ.
ನಡೆಯಲ್ಲ. ನಿಮ್ ಪ್ರಕಾರ ಕೇಂದ್ರದಲ್ಲಿ ಮತ್ತೊಮ್ಮೆ ಮೋದಿ ಬರ್ಬೇಕು ಅಂತ ಹೇಳ್ತೀರಾ?
ಬರಬೇಕು ಬರಬೇಕು ಅವರು.
ಆದ್ರೆ ಉತ್ತರ ಕನ್ನಡ ಭಾಗಕ್ಕೆ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ಕೊಟ್ಟಂತ ಕೊಡುಗೆ ಏನಂತೀರಾ?
ಸೆಂಟರ್ ಗೌರ್ಮೆಂಟ್ ಅಂದರೆ ಕೆಲವು ಅವರು ವಿಕಾಸ ಅಂತ ಇಷ್ಟ ಮಾಡಲಿಲ್ಲ, ಆದರೆ ಮೋದಿ ಸಲುವಾಗಿ ಎಲ್ಲರೂ ವೋಟಿಂಗ್ ಮಾಡಬೇಕು ಬಿ ಜೆ ಪಿಗೆ.
ಹಾ.